ಕೇತಗಾನಹಳ್ಳಿಯ ಜಾಗ ಒತ್ತುವರಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ನಲ್ಲಿ ವಿಚಾರಣೆ ಮುಂದುವರೆದಿದೆ. ಈಗ ದೂರುದಾರ ಹಿರೇಮಠ ಪರ ವಕೀಲರು ವಾದವನ್ನ ಮಾಡ್ತಾ ಇದ್ದಾರೆ. ಕೋರ್ಟ್ಗೆ ಎಎಜಿ ವಿವರಣೆಯನ್ನ ಕೊಟ್ಟಿದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇತಗಾನಹಳ್ಳಿಯಲ್ಲಿ ಸರ್ವೆ ಕೂಡ ಆಗಿದೆ. 14 ಎಕರೆ ವಶಕ್ಕೆ ಪಡೆಯಲಾಗಿದೆ. ಆದರೆ ಇನ್ನುಳಿದ 86 ಎಕರೆ ಒತ್ತುವರಿ ಬಗ್ಗೆ ಎಸ್ಐಟಿ ತನಿಖೆಯನ್ನ ಮಾಡ್ತಾ ಇದೆ ಅಂತ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಒತ್ತುವರಿಯ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟು ನೋಟಿಸ್ ಅನ್ನ ಕೊಡಲಾಗಿದೆ. ಮಂಜೂರಾದ ಜಮೀನು ಅಸಲಿಯತ್ತಿನ ಬಗ್ಗೆ ಪರಿಶೀಲನೆ ಆಗ್ತಾ ಇದೆ ಅಂತ ಕೂಡ ತಿಳಿಸಿದ್ದಾರೆ. 1 ಇಂಚು ಅಕ್ರಮ ಆಗದಂತೆ ಎಚ್ಚರಿಕೆಯನ್ನ ವಹಿಸಲಾಗಿದೆ ಅನ್ನೋದು ಎಎಜಿ ಅವರ ವಿವರಣೆಯಾಗಿದೆ. ನ್ಯಾಯಾಲಯಕ್ಕೆ ಈ ಕುರಿತಾಗಿ ಸಂಪೂರ್ಣವಾದಂತಹ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ 14 ಎಕರೆಯನ್ನ ಈಗಾಗಲೇ ವಶಕ್ಕೆ ಪಡೆಯಲಾಗಿದೆ. ಒತ್ತುವರಿ ಆಗಿದ್ದಂತಹ ಜಾಗ ಇನ್ನೂ 86 ಎಕರೆ ಇದೆ. ಸೊ ಇದರ ವಿಷಯವಾಗಿ ಎಸ್ಐಟಿ ತನಿಖೆಯನ್ನು ನಡೆಸ್ತಾ ಇದೆ. ಅದು ಕೂಡ ಒತ್ತುವರಿಯ ಭಾಗವೇ ಆಗಿದ್ರೆ ಅದನ್ನ ತೆರವು ಮಾಡಿಸುವಂತಹ ಕಾರ್ಯವನ್ನ ಮಾಡಲಾಗುತ್ತೆ ಅಂತ ಈಗ ಏನೆಲ್ಲ ಪ್ರೊಸೀಜರ್ಗಳಾಗಿದೆ ಇದರ ಬಗ್ಗೆ ವಿವರಣೆಯನ್ನ ಕೊಡ್ತಾ ಇದ್ದಾರೆ. ಕಂದಾಯ ಇಲಾಖೆಯ ಕಾರ್ಯವೈಖರಿಯ ಬಗ್ಗೆ ನಿನ್ನೆಷ್ಟೇ ಕೋರ್ಟ್ ಅಸಮಾಧಾನವನ್ನು ವ್ಯಕ್ತಪಡಿಸಿತ್ತು. ಸೊ ಒತ್ತುವರಿ ಆಗಿದೆ ಅನ್ನೋದೇ ಆದ್ರೆ ಅದನ್ನು ತೆರವು ಮಾಡೋದಕ್ಕೆ ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದೀರಿ ಅಂತ ಕೂಡ ಪ್ರಶ್ನೆಯನ್ನ ಮಾಡಿತ್ತು. ಸೊ ಅದರ ವಿವರವಾಗಿ ನೇರವಾಗಿ ಕೋರ್ಟ್ ಮುಂದೆ ಹಾಜರಾಗಬೇಕು ಅಂತ ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ರಿಂದ ಇವತ್ತು ಕೋರ್ಟ್ನಲ್ಲಿ ಇದರ ವಿಚಾರಣೆ ಮುಂದುವರೆದಿದೆ. 86 ಎಕರೆ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ಒತ್ತುವರಿ ಭಾಗ ಆಗಿರೋದ್ರ ಸಂಬಂಧಪಟ್ಟ ಹಾಗೆ ವಿವರಣೆಯನ್ನ ಕೊಟ್ಟಿದ್ದಾರೆ. ಸೊ ಕೇತಗಾನಹಳ್ಳಿಯ ಜಮೀನು ಒತ್ತುವರಿ ಪ್ರಕರಣ ಒಂದು ಕಡೆಯಲ್ಲಿ HD Kumaraswamy ಅವರಿಗೆ ಟೆನ್ಷನ್ ಮನೆ ಮಾಡಿದೆ. ಮಗದೊಂದು ಕಡೆಯಲ್ಲಿ ಅವರು ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಯಾವುದೇ ರೀತಿಯ ನೋಟಿಸ್ ಅನ್ನ ಕೊಡದೆ ಈ ರೀತಿ ಒತ್ತುವರಿ ಮಾಡ್ತಾ ಇದ್ದಾರೆ ಅಂತ. ಸೊ ಇಲ್ಲಿಯವರೆಗೂ ಅದು ಏನು ತೆರವು ಮಾಡ್ತಾ ಇದ್ದಾರೆ ಅಂತ. ಒತ್ತುವರಿ ಆಗಿದೆ ಅನ್ನೋದೇ ಆದ್ರೆ ಯಾಕೆ ತೆರವು ಮಾಡಲಿಲ್ಲ ಅಂತ ಕೋರ್ಟ್ ಕೂಡ ಪ್ರಶ್ನೆಯನ್ನ ಮಾಡಿತ್ತು. ಆದ್ರೆ ಇಲ್ಲ, ನಾವು 14 ಎಕರೆ ವಶಕ್ಕೆ ಪಡ್ಕೊಂಡಿದ್ದೀವಿ, ಇನ್ನುಳಿದ ಭಾಗ ಏನಿದೆ ಅದರ ತನಿಖೆ ಆಗ್ತಾ ಇದೆ. ತನಿಖೆಯ ನಂತರದಲ್ಲಿ ಅದರ ಸತ್ಯಾಸತ್ಯತೆ ಆಧಾರದ ಮೇಲೆ ಪರಿಶೀಲನೆ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಇದೇನು ಒಟ್ಟು 110 ಎಕರೆ ಗೋಮಾಳ ಭೂಮಿ ಇದೆ. ಸೊ ಇದು ಒತ್ತುವರಿಯಾಗಿದೆ, ಇದನ್ನ ಯಾವುದೇ ರೀತಿಯ ಮಂಜೂರಾತಿ ದಾಖಲೆಗಳಿಲ್ಲದೆ ಮಾಡಿಕೊಂಡಿದ್ದಾರೆ ಅನ್ನೋದನ್ನು ಕೂಡ ಕೋರ್ಟ್ ಗಮನಕ್ಕೆ ತರ್ತಾ ಇದ್ದಾರೆ. HDK ಜಮೀನು ಒತ್ತುವರಿ ಪ್ರಕರಣ ಹೈಕೋರ್ಟ್ನಲ್ಲಿ ದೂರುದಾರ ಹಿರೇಮಠ ಪರ ವಕೀಲರು ಬಸವರಾಜ್ ಅವರು ವಾದವನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ಒಂದಷ್ಟು ವಿವರಣೆಗಳನ್ನ ಕೊಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಮಂಜೂರಾತಿಯನ್ನ ಮಾಡಿಕೊಂಡಿದ್ದಾರೆ, ಇದರಲ್ಲಿ ಯಾವ ರೀತಿ ಪ್ರಭಾವವನ್ನ ಬೀರಲಾಗಿದೆ ಅನ್ನೋದರ ಬಗ್ಗೆ ವಿವರಣೆಯನ್ನ ಕೊಡ್ತಾ ಇದ್ದಾರೆ. ಒಟ್ಟು 110 ಎಕರೆ ಗೋಮಾಳ ಜಮೀನು ಒತ್ತುವರಿ ಆಗಿದೆ ಅನ್ನೋದು ಅವರ ವಾದವಾಗಿದೆ. ಸೊ ಅದನ್ನ ಅವರು ಅಧಿಕಾರವನ್ನ ಬಳಕೆ ಮಾಡಿಕೊಳ್ಳೋ ಮೂಲಕವಾಗಿ, ಅವರ ಪವರನ್ನ ಬಳಕೆ ಮಾಡಿಕೊಳ್ಳೋ ಮೂಲಕವಾಗಿ ತೆಗೆದುಕೊಂಡಿದ್ದಾರೆ ಅಂತ. ಕೇತಗಾನಹಳ್ಳಿಯಲ್ಲಿ ಕೇಸಲ್ಲಿ ಗೋಮಾಳ ಜಮೀನು ಎಷ್ಟು ಜನ ರೈತರಿಗೆ ಕೊಟ್ಟಿದ್ದೀರಿ ಅಂತ ಈ ಸಂದರ್ಭದಲ್ಲಿ ಕೋರ್ಟ್ ಕೂಡ ಕೇಳಿದೆ. ನಕಲಿ ಭೂ ಮಂಜೂರಾತಿ ಆಧರಿಸಿ ಖರೀದಿಯನ್ನ ಮಾಡಲಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಬಳಿ ಯಾವುದೇ ದಾಖಲೆಗಳು ಕೂಡ ಇಲ್ಲ ಅಂತ ವಿವರಣೆಯನ್ನ ಕೊಟ್ಟಿದ್ದಾರೆ. ಹೈಕೋರ್ಟ್ನಲ್ಲಿ ದೂರುದಾರ ಹಿರೇಮಠ್ ಪರ ವಕೀಲರು ವಾದವನ್ನ ಮಾಡ್ತಾ ಇದ್ದಾರೆ. ಒಟ್ಟು ಒತ್ತುವರಿಯಾಗಿರೋದು 110 ಎಕರೆಯಷ್ಟು ಜಾಗ, ಇದರಲ್ಲಿ 14 ಎಕರೆಯಷ್ಟು ಈಗಾಗಲೇ ತೆರವು ಮಾಡಲಾಗಿದೆ.
ಇದನ್ನ ಯಾವ ರೀತಿಯಾಗಿ ಖರೀದಿ ಮಾಡಿದ್ದಾರೆ ಅಂದ್ರೆ ಯಾವುದೇ ಪ್ರಮಾಣ ಪತ್ರ ಇಲ್ಲದೆ ಖರೀದಿ ಮಾಡಲಾಗಿದೆ ಅನ್ನೋದರ ವಿವರಣೆ ಕೊಡ್ತಾ ಇದ್ದಾರೆ. HD Kumaraswamy ಅವರ ಜಮೀನು ಒತ್ತುವರಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೂಡ ಕೋರ್ಟ್ನಲ್ಲಿ ವಾದವನ್ನ ಮಾಡಲಾಗ್ತಾ ಇದೆ. ಈ ಸಂಬಂಧಿತವಾಗಿ ದೂರುದಾರ ಹಿರೇಮಠ್ ಪರ ವಕೀಲರು ಹೇಗೆ ಇದನ್ನ ಇವರ ಪರವಾಗಿ ಮಾಡಿಕೊಂಡ್ರು, ಅದಕ್ಕೆ ಸಂಬಂಧಿಸಿದಂತಹ ದಾಖಲೆಗಳಿದೆಯಾ? ಯಾಕಂದ್ರೆ ಕುಮಾರಸ್ವಾಮಿ ಅವರು ಹೇಳ್ತಾರೆ 40 ವರ್ಷಗಳ ಹಿಂದೆ ನಾನು ಇದನ್ನ ಖರೀದಿ ಮಾಡಿರೋದು ಅಂತ. ಆ ಖರೀದಿ ಪ್ರಕ್ರಿಯೆ ಹೇಗೆ ಅನ್ನೋದ್ರ ಬಗ್ಗೆ ಅವ್ರು ಹೇಳ್ತಾ ಇದ್ದಾರೆ. 2014ರಲ್ಲಿ ತಹಶೀಲ್ದಾರ್ ಆಗಿದ್ದಂತಹವರ ಒಂದು ಸಂದರ್ಭದ ವಿವರಣೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಇನ್ನು ಜಡ್ಜ್ ಈ ಸಂದರ್ಭದಲ್ಲಿ ಕೆಲವೊಂದಷ್ಟು ಪ್ರಶ್ನೆಗಳನ್ನು ಕೂಡ ಎತ್ತಿದ್ದಾರೆ. ಅದೆಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡುವಂತಹ ಕೆಲಸವನ್ನ ಈ ವಾದದ ಸಂದರ್ಭದಲ್ಲಿ ಹಿರೇಮಠ್ ಪರ ವಕೀಲರು ಮಾಡ್ತಾ ಇದ್ದಾರೆ. ನಕಲಿ ಭೂ ಮಂಜೂರಾತಿ ಆಧರಿಸಿ ಖರೀದಿಯನ್ನ ಮಾಡಿದ್ದಾರೆ. ಯಾವುದೇ ಪ್ರಮಾಣ ಪತ್ರ ಇಲ್ಲದೆ ಈ ಖರೀದಿ ಪ್ರಕ್ರಿಯೆಯನ್ನ ಮಾಡಲಾಗಿದೆ. 2014ರಲ್ಲಿ ತಹಶೀಲ್ದಾರರ ವರದಿಯಲ್ಲಿ ಈ ಬಗ್ಗೆ ಸ್ಪಷ್ಟ ಉಲ್ಲೇಖವೂ ಕೂಡ ಆಗಿದೆ ಅಂತ HD Kumaraswamy ಅವರ ಭೂ ಒತ್ತುವರಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ನಲ್ಲಿ ನಡೀತಾ ಇರುವಂತಹ ಆರ್ಗ್ಯುಮೆಂಟ್ ಇದು. ಹಿರೇಮಠ್ ಪರ ವಕೀಲರು ಕೊಡ್ತಾ ಇರುವಂತಹ ಆರ್ಗ್ಯುಮೆಂಟ್ ಮತ್ತು FSL ಇಂದ ಕೂಡ ಇದರ ವರದಿಯನ್ನ ಪಡೆಯಲಾಗಿದೆ ಅನ್ನುವಂತಹ ವಿವರಣೆಯನ್ನ ಕೊಡ್ತಾ ಇದ್ದಾರೆ. ಸೊ ಕೇತಗಾನಹಳ್ಳಿ ಗೋಮಾಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಮೀನು ಮಂಜೂರಾಗಿರುವ ಬಗ್ಗೆ ತಾಲೂಕು ಕಚೇರಿಯಲ್ಲಿ DC ತಮ್ಮಣ್ಣಗೆ ಸಂಬಂಧಿಸಿ ಜಮೀನು ದಾಖಲೆಗಳೇ ಇಲ್ಲ. ಸೊ ಅವ್ರದ್ದು ಕೂಡ ಇದೆ, ಅವರ ಬಳಿಯೂ ಕೂಡ ದಾಖಲೆಗಳಿಲ್ಲ. ಈವರೆಗೂ ಒತ್ತುವರಿ ತೆರವನ್ನು ಕೂಡ ಮಾಡಿಲ್ಲ. ನಕಲಿ ಗ್ರಾಂಟ್ ಅನ್ನ ಬಳಸಿ ಜಮೀನನ್ನ ಪಡೆಯಲಾಗಿದೆ ಅನ್ನುವಂತಹ ವಾದವನ್ನ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿಗೆ ಜಮೀನು ಮಂಜೂರಾಗಿರುವ ಬಗ್ಗೆ ತಾಲೂಕು ಕಚೇರಿಯಲ್ಲಿ ದಾಖಲೆಗಳೇ ಇಲ್ಲ. ಜೊತೆಗೆ DC ತಮ್ಮಣ್ಣಗೆ ಸಂಬಂಧಿಸಿ ಜಮೀನಿಗೂ ಕೂಡ ದಾಖಲೆಗಳಿಲ್ಲ. ಒಟ್ಟು 110 ಎಕರೆ ಗೋಮಾಳ ಭೂಮಿ ಏನಿದೆ ಇದೆಲ್ಲವೂ ಕೂಡ ನೇರವಾಗಿ ಇದನ್ನ ಮಾಡಿಕೊಂಡಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತಹ ಯಾವುದೇ ದಾಖಲೆಗಳು ಕೂಡ ಪುರಾವೆಗಳು ಕೂಡ ಇಲ್ಲ, ಪ್ರಮಾಣ ಪತ್ರಗಳೇ ಇದರಲ್ಲಿ ಲಭ್ಯ ಇಲ್ಲ ಅಂತ ಸಂಪೂರ್ಣ ಜಮೀನು ಒತ್ತುವರಿ ತೆರವು ಮಾಡಬೇಕು ಅನ್ನೋದು ಹಿರೇಮಠ್ ಪರ ವಕೀಲರ ವಾದವಾಗಿದೆ. ಕುಮಾರಸ್ವಾಮಿ ಜಮೀನು ಮಂಜೂರಾತಿಯಾಗಿರುವ ಬಗ್ಗೆ ತಾಲೂಕು ಕಚೇರಿಯಲ್ಲಿ ದಾಖಲೆಗಳಿಲ್ಲ ಅನ್ನೋದ ಕುರಿತಾಗಿ ಕೂಡ ಮತ್ತೆ ಆ ವಿವರಣೆಯನ್ನ ಕೊಡ್ತಾ ಹೋಗ್ತಾ ಇದ್ದಾರೆ. ಜೊತೆಗೆ DC Thammanna ಅವರ ಒತ್ತುವರಿ ಪ್ರಕರಣ ಏನಾಗಿದೆ, ಸೊ ಅದಕ್ಕೂ ದಾಖಲೆಗಳಿಲ್ಲ ಅಂತ ನಕಲಿ ಗ್ರಾಂಟ್ ಅನ್ನ ಬಳಕೆ ಮಾಡೋ ಮೂಲಕವಾಗಿ ಜಮೀನನ್ನ ಇವರು ಪಡೆದಿದ್ದಾರೆ. ಗೋಮಾಳ ಜಾಗವನ್ನ ಪ್ರಭಾವ ಬಳಸಿ ಖರೀದಿಯನ್ನ ಮಾಡಲಾಗಿದೆ. ಸಂಪೂರ್ಣ ಜಮೀನು ಒತ್ತುವರಿ ತೆರವು ಮಾಡಬೇಕು ಅನ್ನೋದು ಅವರ ಆಗ್ರಹವಾಗಿದೆ. ಅದೇ ಆಧಾರದ ಮೇಲೆ ಅವರು ಈ ಒಂದು ಅರ್ಜಿಯನ್ನ ಹಾಕೊಂಡು ಹೋರಾಟವನ್ನ ಮಾಡ್ತಾ ಇರೋದು. ಇದಿಷ್ಟು ಏನಿದೆ ಇದನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಇದನ್ನ ತೆರವು ಮಾಡಬೇಕು ಅಂತ. ಅದರ ಪ್ರಕಾರವಾಗಿ ಒಂದಷ್ಟು ಎವಿಡೆನ್ಸ್ಗಳು ಇವರ ಬಳಿ ಏನಿದೆ ಮತ್ತು ಅವರ ಬಳಿ ಏನ್ ದಾಖಲೆಗಳಿಲ್ಲ ಅನ್ನೋದರ ವಿವರಣೆಯನ್ನ ಕೋರ್ಟ್ ಗಮನಕ್ಕೆ ತರ್ತಾ ಇದ್ದಾರೆ. ಒಟ್ಟು 110 ಎಕರೆ ಗೋಮಾಳ ಜಮೀನು ಒತ್ತುವರಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆಗಳ ಕೊರತೆ ಎದ್ದು ಕಾಣಿಸ್ತಾ ಇದೆ. ನಕಲಿ ಗ್ರಾಂಟ್ ಅನ್ನ ಬಳಸಿ ಜಮೀನನ್ನ ಪಡೆದಿದ್ದಾರೆ, ಪ್ರಭಾವನ್ನ ಬಳಸಿ ಜಮೀನನ್ನ ಇವರು ಖರೀದಿ ಮಾಡಿದ್ದಾರೆ ಅನ್ನೋದಕ್ಕೆ ಇದರಲ್ಲಿ ಅನುಮಾನವೇ ಬೇಡ ಅಂತ ಅವರು ವಿವರಣೆಯನ್ನ ಕೊಡ್ತಾ ಇದ್ದಾರೆ. ಸಂಪೂರ್ಣ ಜಮೀನು ಒತ್ತುವರಿ ಆಗಿದೆ ಅನ್ನೋದು ಅವರ ವಾದವಾಗಿದೆ. ಕೆಲ ಭಾಗ ಮಾತ್ರ ಅಲ್ಲ, ಟೋಟಲ್ ಏನು ಅವರು ಒತ್ತುವರಿ ಮಾಡಿಕೊಂಡಿದ್ದಾರೆ ಅಷ್ಟು ಕೂಡ ಅಕ್ರಮವಾಗಿ ಒತ್ತುವರಿಯನ್ನ ಮಾಡಿಕೊಂಡಿರುವಂಥದ್ದು ಅನ್ನೋದು ಅವರ ವಾದವಾಗಿದೆ. ಇನ್ನು ಕಂದಾಯ ಇಲಾಖೆ ಪ್ರಭರ ಕಾರ್ಯದರ್ಶಿ ರಾಜೇಂದ್ರ ಕಟಾರಿಯಾಗೆ ಜಡ್ಜ್ ಒಂದಷ್ಟು ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ರಾಜೇಂದ್ರ ಕಟಾರಿಯಾ ಅವರಿಂದಲೂ ಕೂಡ ಉತ್ತರ. ಕಂದಾಯ ಇಲಾಖೆಯ ಪ್ರಭಾರ ಕಾರ್ಯದರ್ಶಿ ರಾಜೇಂದ್ರ ಅವರ ಕಾರ್ಯವೈಖರಿ ಕುರಿತಾಗಿ ನಿನ್ನೆ ಅಷ್ಟೇ ಕೋರ್ಟ್ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿತ್ತು. ಒತ್ತುವರಿ ಆಗಿದ್ರೂ ಕೂಡ ಹೇಗೆ ಇದನ್ನ ತೆರವು ಮಾಡದೆ ಹಾಗೆ ಬಾಕಿ ಉಳಿಸ್ಕೊಂಡಿದ್ದೀರಿ, ಇದೇನ ನಿಮ್ಮ ಕೆಲಸ ಅಂತ. ಗೋಮಾಳ ಜಮೀನನ್ನ ಎಷ್ಟು ಜನ ರೈತರಿಗೆ ಕೊಟ್ಟಿದ್ದೀರಿ ಅಂತ ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ರಾಜೇಂದ್ರ ಕಟಾರಿಯಾ ಅವರಿಗೆ ಪ್ರಶ್ನೆ ಮಾಡಿದೆ ಕೋರ್ಟ್. ಅದಕ್ಕೆ ಅವರಿಂದ ಏನು ಉತ್ತರ ಸಿಕ್ಕಿದೆ ಅನ್ನೋದನ್ನು ಕೂಡ ನೋಡಬೇಕು. ಒಟ್ಟಾರೆಯಾಗಿ ಎಷ್ಟು ಜಮೀನಿನಲ್ಲಿ ರೈತರಿಗೆ ನೀವು ಕೊಟ್ಟಿದ್ದೀರಿ ಅಂತ, ಯಾರಿಗೂ ಗೋಮಾಳ ಜಮೀನನ್ನ ಗ್ರಾಂಟ್ ಮಾಡಿಲ್ಲ ಅಂತ ಕಂದಾಯ ಇಲಾಖೆಯ ಕಾರ್ಯದರ್ಶಿ ರಾಜೇಂದ್ರ ಕಟಾರಿಯಾ ಅವರು ಜಡ್ಜ್ ಅವರ ಪ್ರಶ್ನೆಗೆ ಮರು ಉತ್ತರವನ್ನ ಕೊಟ್ಟಿದ್ದಾರೆ. ಅವ್ರು ಕೇಳಿದ್ರು, ರೈತರಿಗೆ ಎಷ್ಟು ಕೊಟ್ಟಿದ್ದೀರಿ ಹಾಗಾದ್ರೆ ಗೋಮಾಳ ಜಮೀನಿನಲ್ಲಿ ಜಾಗನ ಅಂತ. ಅದಕ್ಕೆ ಯಾವುದೇ ರೀತಿಯಾದಂತಹ ಗ್ರಾಂಟ್ನಲ್ಲಿ ಗೋಮಾಳ ಜಾಗವನ್ನ ರೈತರಿಗೆ ಕೊಟ್ಟಿಲ್ಲ, ಸಮಿತಿ ಅದನ್ನ ಪರಿಶೀಲನೆ ಮಾಡ್ತಾ ಇದೆ ಅಂತ ಕೂಡ ತಿಳಿಸಿದ್ದಾರೆ. ಕಂದಾಯ ಇಲಾಖೆಯ ಪ್ರಭರ ಕಾರ್ಯದರ್ಶಿ ರಾಜೇಂದ್ರ ಕಟಾರಿಯಾ ಅವರಿಗೆ ಜಡ್ಜ್ ಅವರಿಂದ ವ್ಯಕ್ತವಾದಂತಹ ಪ್ರಶ್ನೆ ಅದಾಗಿತ್ತು. ಸೊ ಯಾರ್ಯಾರಿಗೆ ಗ್ರಾಂಟ್ ಮಾಡಿದ್ರಿ ಈ ಒಂದು ಭೂಮಿಯನ್ನ, ಗೋಮಾಳ ಜಾಗವನ್ನ, ಸೊ ಅದರಲ್ಲಿ ಅದರಲ್ಲಿ ರೈತರ ಪಾಲೆಷ್ಟು, ರೈತರಿಗೆ ಎಷ್ಟು ಗ್ರಾಂಟ್ ಮಾಡಿದ್ರಿ ಅಂತ, ರೈತರಿಗೆ ಕೊಟ್ಟಿಲ್ಲ ಅನ್ನೋದರ ವಿವರಣೆಯನ್ನ ಕೊಟ್ಟಿದ್ದಾರೆ. ಕೋರ್ಟ್ಗೆ ರಾಜೇಂದ್ರ ಕಟಾರಿಯಾ ಅವರಿಂದ ಸಿಕ್ಕಿರುವಂತಹ ಜಡ್ಜ್ ಪ್ರಶ್ನೆಗೆ ಉತ್ತರ. ಸಮಿತಿ ಅದನ್ನ ಪರಿಶೀಲನೆ ಮಾಡುತ್ತೆ. ಅಂದ್ರೆ ಕೇತಗಾನಹಳ್ಳಿ ಆ ಗೋಮಾಳ ಜಾಗ ಏನಿದೆ ಅದನ್ನ ರೈತರಿಗೆ ಎಷ್ಟು ಜನರಿಗೆ ಕೊಟ್ಟಿದ್ದೀರಿ ಅನ್ನುವಂತಹ ಜಡ್ಜ್ ಪ್ರಶ್ನೆಗೆ ರಾಜೇಂದ್ರ ಕಟಾರಿಯಾ ಅವರು ಹೇಳ್ತಾರೆ, ಇಲ್ಲ ಗ್ರಾಂಟ್ ಮಾಡಿಲ್ಲ ನಾವಿದ್ಯಾ ಈ ಜಾಗದಲ್ಲಿ ರೈತರಿಗೆ ಅಂತ. 15 ಎಕರೆ ತೆರವಿಗೆ ರಾತ್ರಿ ನೋಟಿಸ್ ಅನ್ನ ಕೊಟ್ಟಿದ್ದೀವಿ ಅಂತ ಕೂಡ ಹೇಳ್ತಾರೆ. ಸ್ಪಷ್ಟನೆ ಬಂದ ಬಳಿಕ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಜಡ್ಜ್ ಕೇಳಿದಂತಹ ಅಷ್ಟು ಪ್ರಶ್ನೆಗಳಿಗೆ ಉತ್ತರ. ಒಂದು ವಾರದಲ್ಲಿ ಅಂತಿಮ ವರದಿ ಕೊಡಲು ಸಾಧ್ಯ ಆಗುತ್ತಾ ಅಂತ ಪ್ರಶ್ನೆಯನ್ನ ಮಾಡಿದೆ ಹೈಕೋರ್ಟ್ ರಾಜೇಂದ್ರ ಕಟಾರಿಯಾ ಅವರಿಗೆ. ಸಾಕ ಒಂದು ವಾರಗಳ ಸಮಯ, ಅಷ್ಟರ ಒಳಗಾಗಿ ನೀವು ವರದಿಯನ್ನ ಕೊಡೋದಕ್ಕೆ ಸಾಧ್ಯವಾಗುತ್ತಾ ಅನ್ನುವಂತಹ ಪ್ರಶ್ನೆಯನ್ನ ಇಟ್ಟಿದೆ. ಸೊ ಅದಕ್ಕೆ 14 ಎಕರೆ ಒತ್ತುವರಿ ತೆರವುಗೊಳಿಸಿ ಸ್ವಾಧೀನಪಡಿಸಿಕೊಳ್ಳಲಾಗಿದೆ ಅಂತ ಹೇಳಿದ್ದು, 18 ಎಕರೆ ತೆರವಿಗೆ ಸಂಬಂಧಿಸಿದಂತೆ ನೋಟಿಸನ್ನ ನೀಡಲಾಗಿದೆ. ನಿನ್ನೆ ರಾತ್ರಿ ಒತ್ತುವರಿ ಮಾಡಿದವರಿಗೆ ನೋಟಿಸನ್ನ ಕೊಡಲಾಗಿದೆ. ಸ್ಪಷ್ಟನೆ ಬಳಿಕ ಒಂದು ಒತ್ತುವರಿ ಜಮೀನಿನ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ ರಾಜೇಂದ್ರ ಕಟಾರಿಯಾ ಅವರು ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಒಂದು ವಾರದಲ್ಲಿ ಅಂತಿಮ ವರದಿ ಕೊಡೋದಕ್ಕೆ ಸಾಧ್ಯನಾ ಅಂತ ಕೋರ್ಟ್ ಕೇಳಿದೆ. ತಾಂತ್ರಿಕ ವರದಿಗಳು ಬರಬೇಕಿದೆ ಅಂತ ರಾಜೇಂದ್ರ ಕಟಾರಿಯಾ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ತಾಂತ್ರಿಕ ವರದಿಗಳು ಬಂದ ನಂತರದಲ್ಲಿ ಅದನ್ನ ಕೊಡ್ತೀನಿ ಅಂತ, ಹಾಗಾದ್ರೆ ಒಂದು ವಾರಗಳಲ್ಲಿ ಇದನ್ನ ಕೊಡಬಹುದಾ ಅನ್ನೋದರ ಬಗ್ಗೆ ಅವರ ಒಂದು ಉತ್ತರ ಅದಾಗಿತ್ತು. ಮುಂದೆ ಜಮೀನೇ ನಾಪತ್ತೆ ಆಗುವಂತಹ ಸಾಧ್ಯತೆ ಇದೆ ಅಂತ ಕೂಡ ಅವ್ರು ಹೇಳಿದ್ದಾರೆ. ಈಗ ದಾಖಲೆ ನಾಪತ್ತೆ ಆಗಿದೆ ಅಂತೀರಿ, ಮುಂದೆ ಜಮೀನು ನಾಪತ್ತೆ ಆಗಬಹುದಲ್ವಾ ಅನ್ನೋದು ಹೈಕೋರ್ಟ್ನ ಪ್ರಶ್ನೆಯಾಗಿತ್ತು. ಸೊ ಈಗ ದಾಖಲೆಗಳಿಲ್ಲದೆ ಮಂಜೂರಾತಿ ಆಗಿದೆ ಅನ್ನುವಂತಹ ವಿವರಣೆ ಏನು ಕೊಟ್ಟರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಹೇಳ್ತಾ ಇದೆ. ಒಂದು ವಾರಗಳ ಒಳಗಾಗಿ ಉತ್ತರ ಕೊಡ್ತೀರಾ, ಇದಕ್ಕೆ ವರದಿ ಕೊಡ್ತೀರಾ ಅಂತ ಕೇಳುತ್ತೆ. ಅದಾದ ನಂತರದಲ್ಲಿ ಈಗ ದಾಖಲೆ ಇಲ್ಲ, ದಾಖಲೆ ನಾಪತ್ತೆಯಾಗಿದೆ ಅಂತ ಹೇಳ್ತೀರಿ, ನಾಳೆ ಜಮೀನೇ ನಾಪತ್ತೆ ಆಗಿದೆ ಅಂತ ಹೇಳಬಹುದಲ್ವಾ ಅನ್ನುವಂತಹ ಆಶ್ಚರ್ಯದ ಮಾತುಗಳನ್ನ ಹೈಕೋರ್ಟ್ ವ್ಯಕ್ತಪಡಿಸಿದೆ ರಾಜೇಂದ್ರ ಕಟಾರಿಯಾ ಅವರ ಉತ್ತರಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ದಾಖಲೆ ನಾಪತ್ತೆ ಆಗಿದೆ ಅಂತ ಹೇಳ್ತೀರಿ, ಮುಂದೆ ಜಮೀನು ನಾಪತ್ತೆ ಆಗಿದೆ ಅಂತ ಹೇಳಬಹುದು. ಸೊ ಅದಕ್ಕೆ ಒಂದು ವಾರದ ಒಳಗಾಗಿ ವರದಿಯನ್ನ ಕೊಡಿ ಅಂತ ಕೇಳಿದೆ ಜಡ್ಜ್. ಇದಕ್ಕೆ ಅವರು ತಾಂತ್ರಿಕ ವರದಿಗಳು ಬಂದ ನಂತರದಲ್ಲಿ ಅದನ್ನ ಎಲ್ಲವೂ ಕೂಡ ಸಮರ್ಪಕವಾಗಿ ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ, ತಾಂತ್ರಿಕ ವರದಿಗಳು ಬರೋದು ಬಾಕಿ ಇದೆ ಅಂತ ರಾಜೇಂದ್ರ ಕಟಾರಿಯಾ ಅವರು ಕೋರ್ಟ್ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಕಂದಾಯ ಇಲಾಖೆ ಪ್ರಭರ ಕಾರ್ಯದರ್ಶಿ ರಾಜೇಂದ್ರ ಕಟಾರಿಯಾಗೆ ಜಡ್ಜ್ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದು ಗೋಮಾಳ ಜಮೀನನ್ನ ಎಷ್ಟು ಜನ ರೈತರಿಗೆ ಕೊಟ್ರಿ ಅಂತ, ಯಾರಿಗೂ ಗೋಮಾಳ ಜಮೀನನ್ನ ಗ್ರಾಂಟ್ ಮಾಡಿಲ್ಲ ಅಂತ ರಾಜೇಂದ್ರ ಕಟಾರಿಯಾ ಅವರು ಕೋರ್ಟ್ನ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಸಮಿತಿ ಅದನ್ನ ಪರಿಶೀಲನೆ ಮಾಡ್ತಾ ಇದೆ ಅಂತ ಕೂಡ ಅವರು ಮರು ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ಅಂದ್ರೆ ರೈತರಿಗೆ ಗ್ರಾಂಟ್ ಮಾಡಿಲ್ಲ, ಅದರ ಜೊತೆಗೆ ಸಮಿತಿ ಇನ್ನೂ ಪರಿಶೀಲನೆ ನಡೆಸ್ತಾ ಇದೆ ಅಂತ ಆಯ್ತು. ಇನ್ನು 14 ಎಕರೆ ಒತ್ತುವರಿ ತೆರವು ಮಾಡಿದ್ದೀವಿ, ಇನ್ನೂ 18 ಎಕರೆ ತೆರವಿಗೆ ರಾತ್ರಿ ನೋಟಿಸ್ ಅನ್ನ ಕೊಟ್ಟಿದ್ದೀವಿ, ಆ ಪ್ರಕ್ರಿಯೆ ಕೂಡ ಆಗ್ತಾ ಇದೆ. ಸ್ಪಷ್ಟನೆ ಬಂದ ಬಳಿಕ ಕ್ರಮ ಕೈಗೊಳ್ತೀವಿ ಅಂತ ನೋಟಿಸ್ಗೆ ಅವರಿಂದ ಉತ್ತರ ಬರಬೇಕು, ಆ ಉತ್ತರ ಬಂದ ನಂತರದಲ್ಲಿ ಮತ್ತೆ ತೆರವು ಕಾರ್ಯ ಮಾಡ್ತೀವಿ ಅಂತ ಕಂದಾಯ ಇಲಾಖೆ ಪ್ರಭರ ಕಾರ್ಯದರ್ಶಿ ಅವರ ಉತ್ತರ ಒಂದು ಅಸಮಾಧಾನ ಮೂಡಿಸ್ತೋ ಅಥವಾ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮತ್ತೊಂದು ಪ್ರಶ್ನೆಯನ್ನ ಜಡ್ಜ್ ಎತ್ತುತ್ತಾರೆ, ಹಾಗಾದ್ರೆ ಒಂದು ವಾರಗಳ ಸಮಯ ಸಾಕ ವರದಿ ಕೊಡ್ಲಿಕ್ಕೆ ಅಂತ.